ಇಲ್ಲ ಇಲ್ಲ, ಈ ಕಡೆಯಿಂದ
ಮಧ್ಯದಲ್ಲಿ ಮಾತಾಡ್ರಿ ಯಾಕ್ರೆ?
Captain of the ship first ಮಾತಾಡು.
ಸಿಪ್ಪು ಒಳ್ಳೆ ಆಯ್ತು, ನಮ್ಮನ್ನೇನು ಸಮುದ್ರ ಅನ್ಕೊಂಡು ಸಿಪ್ಪಲ್ಲಿ ಸಿಪ್ಪೋಡ್ಸಕ್ಕೆ ಇದೇನು ಎಲ್ಲ ಮಧ್ಯೆ ಅನ್ಕೊಂಡ್ಬಿಟ್ಟು ಮಗನೇ.
ಅದೇ ಹ್ಞೂ ಅಣ್ಣ.
ಹಾಂ, ಆ ಮಧ್ಯೆ ನಾನು ತಾನೇ ಕುತ್ಕೋಬೇಕಾಗಿತ್ತು ಹಂಗಿದ್ರೆ. ಹೆಂಗೆ ಹೆಂಗೆ ಕುತ್ಕೊಂಡ್ರು ಕಂದ?
ಹಾಂ ಹ್ಞೂ ಅಣ್ಣ. ಅದೇ
ನೀವೇ ಕರೆದ್ರೆ ಬನ್ನಿ ಕುತ್ಕೊಳ್ಳಿ ಅಂತ.
ಹಾಯ್ ಎಲ್ಲರಿಗೂ ನಮಸ್ತೆ, ಹೊಸ ವರ್ಷದ ಶುಭಾಶಯಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ. ಆ್ಯಂಡ್ ರೇಷ್ಮೆ ಸೀರೆ ನಮ್ಮ Reeshma ಇದ್ದಾಳೆ, ಸೊ ನಮ್ಮ ಐದ ಇದ್ದಾನೆ ಕಾಳಿದಾಸ, ಸೊ ಅವರಿಬ್ಬರು ಮಾತಾಡ್ತಾರೆ.
ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೆಂಗೆ ಮಗ, ನಮ್ಗೆ ಯಾಕೆ ಬೇಕು?
ಎಲ್ಲ ಹೆಣ್ಮಕ್ಳು ಎಳ್ಬೀರಿ, ಗಂಡು ಮಕ್ಕಳು ಕಿಚಾಯಿಸಿ,
ಏ ಡೋಪರ್, ನೀನು ಎಲ್ಲ ಮಾತಾಡ್ತೀನಿ ನನ್ನ ಮಗನೇ,
ಖುಷಿ ಖುಷಿಯಾಗಿರಿ, ಒಳ್ಳೇದು ಮಾತಾಡಿ. ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. And ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ.
ಹೌದಾ?
ಯಾವಾಗ?
ಯಾವಾಗ ಮಗ ನಿನ್ಗೇನೋ ಗೊತ್ತಾ?
ಇಲ್ಲ ಅಣ್ಣ.
ಹೇಳ,
ಅಪ್ಪ ಹಾಗಾದ್ರೆ ನಾ ಹೋಯ್ತೀನಿ, ನನಗೆ ಗೊತ್ತಿಲ್ಲ, ದೇವ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಎರಡನೇ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ. ಇಲ್ಲಿ ಯಾವಾಗ ಮಗನೇ?
ಯಾವಾಗ?
ಆದಷ್ಟು ಬೇಗ ಅತಿ ಶ್ರೀ ಶೀಘ್ರದಲ್ಲಿ ಹೇಳ.
ಅದೇ ಯಾವಾಗ ಯಾವಾಗ ನನಗಂತೂ ಗೊತ್ತಿಲ್ಲ ಗುರುವೆ, ನಿಜವಲ್ಲ ಮಗ. ಇದ್ಯಾರ ಯಾರೋ ಕೇಳಿದ್ರೆ ನನಗೂ ನಿನಗೂ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ?
ಹಾಂ, ರೆಕಾರ್ಡ್ ಆಗ್ತಿದೇನಾ? ಹೌದಾ? ಓ,
thank you. ಆದಷ್ಟು ಬೇಗ ಸಾಂಗ್ ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಹೀಗೆ ಇರಲಿ.
ಅದನ್ನು ಹೇಳ್ಬಿಡಿ ರಿಲೀಸ್ ಯಾವಾಗ ಅಂತ ಕೇಳ್ಬಿಡ್ರಪ್ಪ. ಈ ಸಾಂಗ್ ಏನೋ ಬರ್ತಂದ ಕೇಳ್ಬಿಡಿ ಕೇಳ್ಬಿಡಿ.
ನಿಜ ಹೇಳ್ತೀನಿ, ಇಲ್ಲಿ ಸಾ ಎರಡನೇ ಹಾಡು ಫೋರ್ಟೀನ್ತ್ ಫೆಬ್ರವರಿ valentines day ಗೆ ನಮ್ಮ
ಹ್ಞೂ,
ಸುಪ್ರೀತ್ ಸರ್, ವೆಂಕಟ್ ಸರ್ ಕೇಳಿಸ್ಕೊಂಡ್ರಾ?
ಹಾಂ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ.
ಹಾಂ ಹಾಂ ಹೇಳಿ ಮೇಡಮ್, ಅನೌನ್ಸ್ ಮಾಡ್ಬಿಡಿ.
ನೀವೇ ಹೇಳಿದ್ರಿ ನಮ್ಮ ಕಡೆಯಿಂದ ಒಂದು valentines day ಗಿಫ್ಟ್ ಕೊಡ್ತಾ ಇದ್ದೀವಿ ಅವ್ರಿಗೆಲ್ಲ ಅಂತ.
ನಾವು ನಿನಗೆ ಪರ್ಸ್ನಲಾಗೆ ಸುಮ್ಮನೆ ಹೇಳಿದ್ದು, ನಿನಗೆ Valentines day ಗಿಫ್ಟ್ ಕೊಡ್ತಾ ಇದ್ದೀನಿ ಮಗನೇ ಅಂತ. ನೀನು ಹೋಗ್ಬಿಟ್ಟು ಊರು ತುಂಬ ಹೇಳ್ಕೊಂಬಿಟ್ರು ನೀನು.
ಹಾಂ,
ಸೊ ಅವರು ಪರ್ಸನಲ್ ಆಗಿ ಹೇಳಿದ್ರು ಅವ್ರ ಚಾನೆಲ್ಗೂ.
ಯಾರು
ನನಗೇನು ಗೊತ್ತಿಲ್ಲ ಸರ್, ನಾನೇನು ಕೇಳಿಸ್ಕೊಂಡಿಲ್ಲ.
ನೋಡಲ್ಲಿ,
ಅದು ಎಡಿಟ್ ಮಾಡ್ತೀರಲ್ವ ಮೇಡಮ್?
ಅದು ಕಿತ್ತಾಕ್ಬಿಡಪ್ಪ. ಹಾಂ,
ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅವರೆಲ್ಲ ಹೇಳ್ತಾರೆ.
ಸೊ ಸ್ವೀಟ್.
ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇಡೀ ಎಂಟೈರ್ ಟೀಮು. ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಈಗ ನಮ್ಮ ನಮ್ಮ ಕೇಡಿ ಕೊಟ್ಟಾದ್ಮೇಲೆ ನಾವೇನು ಕೊಡೋದು? Same to same cut and paste ಅಷ್ಟೇ. ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದರೆ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದರೆ, ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲೀಸ್ ಎಲ್ಲರೂ, ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ thanks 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 thanks. ಅದ್ರ ಅದ್ರ ಮೇಲೆ ನಾನು ಇನ್ನೂ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ ಎರಡು ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ, ಹೋಗ್ತಾ ಇದೆ. ತುಂಬ thanks really, ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ. And next fourteenth coming fourteenth ಬರ್ತಾ ಇದೆ ವ್ಯಾಲೆಂಟೈನ್ಸ್ ಡೇಗೆ.
ಆಯ್ತು, ಅನೌನ್ಸ್ಮೆಂಟ್ ಪಕ್ಕ ಫೋರ್ಟೀನ್ತ್ ಫೆಬ್ರವರಿ ನಮ್ಮ ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ. ಸೊ ಶಿವ ಶಿವಗೆ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಇನ್ನೂ ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗಿಗೂ ತೋರಿಸಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಅದ್ಭುತವಾದ ಸಾಂಗ್ ಬರುತ್ತೆ. ತುಂಬ ಅಂದರೆ ಈ ಶಿವ ಶಿವ I think ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಹೇಳ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ then ಬರ್ತಿದೆ valentines day. ಸೊ ಒಳ್ಳೆ ಒಳ್ಳೆ gift. So thank you thank you so much. And April ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ, ನೋಡೋಣ, ಇಲ್ಲಿ ಟ್ರೈ ಮಾಡ್ತಾಯಿದ್ದೀವಿ. ಏನು ಮಗನೇ ಟ್ರೈ?
ಹಾಂ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹ್ಞೂ ಹ್ಞೂ ಅನ್ನು. ಹಾಂ.